ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಒಂದು ಈಕೋ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2010 ಸರ್.
2010 ಮಾಡಲು.
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಫಿಫ್ತ್ ಓನರ್ ಸರ್ ನಾನು.
ಓನರ್ ಆಗಿದ್ದಾರಾ?
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್. ಪೆಟ್ರೋಲ್ ಮತ್ತು CNGಲಿ ಓಡ್ತಾ ಇದೆ ಇವಾಗ.
ಪೆಟ್ರೋಲ್ ಪ್ಲಸ್ CNGನಾ?
ಹಾಂ, ಪೆಟ್ರೋಲ್ ಪ್ಲಸ್ CNG ಇದೆ. ಬಟ್ RC ಬುಕ್ಕಲ್ಲಿ CNG attach ಇಲ್ಲ. ಅದು ನಾನು ಸಪ್ರೇಟಾಗಿ ಹಾಕ್ಸಿರೋದು.
ಹಾಂ ಹಾಂ ಹೊರಗಡೆ ಹಾಕ್ಸಿದ್ದೀರಾ?
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ ಏನೋ ಒಂದು 8 ತಿಂಗಳಿದೆ. FC fresh FC ಮಾಡಿಸಿದ್ದೀನಿ ಮೊನ್ನೆ. 2030ರವರೆಗಿದೆ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಹಾಂ ಸರ್.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಇಲ್ಲ ಸರ್, ಯಾವುದು ಲೋನ್ ಇಲ್ಲ ಸರ್.
ಲೋನ್ ಯಾವುದಿಲ್ಲ?
ಇಲ್ಲ, ಯಾವುದಿಲ್ಲ.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ?
ಇವಾಗ ಪೆಟ್ರೋಲಲ್ಲಿ ಒಂದು 17ರಿಂದ 18 ಐತೆ ಸರ್. CNG ಒಂದು 27ವರೆಗೆ ಬರುತ್ತೆ ಸರ್ CNGಲಿ.
27 ಕೊಡುತ್ತಾ?
ಹೌದು.
ಸೀಟಿಂಗ್ ಎಷ್ಟು ಗಾಡಿ ಇದು?
Sir, 5 seater sir.
5 seater ಗಾಡಿ.
ಹೌದು.
ಡೆಂಟು ಕ್ರಾಚಸ್ ಇಲ್ಲ?
ಹಾಂ, ಇಲ್ಲ, ಸಣ್ಣ ಪುಟ್ಟ ಇದೆ ಸರ್ ಅಷ್ಟೇ, ಮತ್ತೆ ಯಾವುದಿಲ್ಲ.
ವೈಟ್ ಪ್ಯಾಚ್ ಸೈಡ್ ಸೈಡಲ್ಲಿ?
ಯಾವುದು? ಯಾವ್ದು ಸರ್? ಅದು ಇದು ಹಾಕ್ಸಿದ್ವಿ ಸರ್, ವಿಮಲ್ದು ಇದಕ್ಕೆ ಅಡ್ವರ್ಟೈಸ್ಮೆಂಟ್ಗೆ ಸ್ಟಿಕ್ಕರ್ ಹಾಕ್ಸಿದ್ವಿ.
ಹಾಂ ಹಾಂ ಹಾಂ
ಅದು ಕಿತ್ತಾಗಿಲ್ವಾ, ಅದಕ್ಕೆ ಅದು ಹಂಗೆ ಇದೆ. ಅದು ರೇಡಿಯಂ ಅಂಗಡಿಯಲ್ಲಿ. Location Talikote sir, Vijayapura district Talikote.
ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
2.60 ಹೇಳಿದ್ದೀನಿ ಸರ್.
2.60 ಹೇಳ್ತಾ ಇದ್ದೀರಾ?
ಬಂದು ನಿಮ್ಮ ಕಡೆಯವ್ರು ಬಂದರೆ ಒಂದು ಏನಿಲ್ಲ, ಒಂದು 45 ರೂಪಾಯಿಗೆ ಕೊಡ್ತೀನಿ ನೋಡಿ ಸರ್, 2.45.
2.45?
ಹಾಂ ಸರ್.
2.45 ಫೈನಲ್ಲ?
ಹಾಂ, 2.45 ಫೈನಲ್ ಸರ್.
2.45. 2000 ಎಷ್ಟಂದ್ರೆ ಮಾಡಲು?
2010 ಮಾಡಲ್ ಸರ್.
ಎಷ್ಟು ಮಾಡಲು?
ಹಾಂ, 5 ಫ್ರೆಶ್ ಟೈರ್ ಇದೆ ಸರ್.
ಹೊಸ ಟೈರ್ ಐತೆ?
ಗಾಡಿದು ಎರಡು 5ಕ್ಕೆ 5 MRF tyre ಹಾಕ್ಸಿದ್ದೀನಿ.
ಇಂಜಿನ್?
ಗಾಡಿ ಇನ್ಸೂರೆನ್ಸ್ ರನ್ನಿಂಗ್ ಇದೆ, FC running ಇದೆ, ಎಲ್ಲ ರನ್ನಿಂಗ್ ಇದೆ.
ಇಂಜಿನ್ ಚೆನ್ನಾಗಿದೆ?
ಹಾಂ, ಇಂಜಿನ್ ಫಸ್ಟ್ ಕ್ಲಾಸ್ ಇದೆ ಸರ್.
ಇಂಜಿನ್ ಚೆನ್ನಾಗೈತೆ?
ಹೌದು ಸರ್.
2.45 ಫೈನಲ್ಲ?
ಹಾಂ ಸರ್.
2.45 ಫೈನಲ್ಲ?
ಹೌದು, 2.45 ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ ಸರ್. ಸರ್, ಇನ್ನೊಂದು ಅದರಲ್ಲಿ ನನ್ನ ನಂಬರ್ ಚೇಂಜ್ ಮಾಡಿ ಹಾಕ್ಬೇಕದು.
ವಾಟ್ಸಪ್ ಮಾಡಿ ನಮ್ಮ.